ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಪತಿ ಪತ್ನಿ ಪ್ರಕರಣದಲ್ಲಿ ಪೊಲೀಸರನ್ನ ವರ್ಗಾವಣೆಗೊಳಿಸಿದ ಬೆನ್ನಲ್ಲೇ ಏಳು ವರ್ಷ ಪೂರೈಸಿರುವ ತಮ್ಮ ಮಕ್ಕಳಿಗೂ ಅಂತರ್ಜಿಲ್ಲಾ ವರ್ಗಾವಣೆ ಭಾಗ್ಯ ಕಲ್ಪಿಸಿ ವಯಸ್ಸಾದ ತಂದೆ ತಾಯಿಯ ಜೊತೆಗಿರುವ ಯೋಗ ಕಲ್ಪಿಸುವಂತೆ ಪೊಲೀಸ್ ಕಾನ್ಸ್ಟೇಬಲ್ಗಳ ಹೆತ್ತವರು ಮನವಿ ಮಾಡಿದ್ದಾರೆ. ವಿಜಯಪುರ, ಬೆಳಗಾವಿ, ಯಾದಗಿರಿ, ಧಾರವಾಡ, ಕಲಬುರಗಿ ಮುಂತಾದೆಡೆಗಳಿಂದ ಅಂತರ್ಜಿಲ್ಲಾ ವರ್ಗಾವಣೆ ವಂಚಿತ ನೊಂದ ಪೊಲೀಸ್ ಕುಟುಂಬಗಳಿಂದ ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ಕೂಡ ಕೇಳಿಬಂದಿದೆ.
ನೋಡ್ರಿ, ನಮ್ಮ ಹುಡುಗರಿಗೆ ಒಂಬತ್ತು ವರ್ಷ ಆಯ್ತು, ಇನ್ನೂ ವರ್ಗಾವಣೆ ಆಗಿಲ್ಲ. ನಮಗೆ ವಯಸ್ಸು ಭಾಳ ಆಗಿದಾವು, ಇಲ್ಲೆಲ್ಲ ಬಿಟ್ಟು ಬರೋಕ್ಕೂ ನಮಗೆ ಆಗಂಗಿಲ್ಲ. ಅದು ಆದಷ್ಟು ಬಗ್ಗೆ ವರ್ಗಾವಣೆ ಮಾಡೋ ವ್ಯವಸ್ಥೆ ಎಲ್ಲ ಮಾಡಿರಿ.
ಮಾಡ್ರಿ, ನಮಗೂ ವಯಸ್ಸಾಗೈತಿ.
ನಮಗೂ ವಯಸ್ಸಾಗೈತಿ, ಎಲ್ಲಿ ಹೋಗಕ್ಕೆ ಬರಂಗಿಲ್ಲ ನಮಗೆ. ಅದ್ರ ಸಲುವಾಗಿ ನಾವು ಹೇಳತ್ತೀವಿ, ಒಂಬತ್ತು ಮುಗಿಯು ಒಂಬತ್ತು ವರ್ಷ ಆತು ಈಗ. ಇಷ್ಟು ಮಟ್ಟ ವರ್ಗಾವಣೆ ಆಗಬೇಕಾಗಿತ್ತು, ಆಗಿಲ್ಲ ಇನ್ನೂ ಅದು. ಈಗ ನೋಡ್ಕೊಂಡು ವರ್ಗಾವಣೆ ಮಾಡೋ ವ್ಯವಸ್ಥೆ ಮಾಡಿರಿ.
ನಮಗೂ ಎಲ್ಲ ಓಡಾಡಕ ಇಲ್ಲೇ ಬಸ್ಸಿನ ಅನುಕೂಲ ಅಷ್ಟ ಐತಿ. ಉಳ್ಕಿದ್ದ ಹುಡುಗರೆಲ್ಲ ಕರ್ಕೊಂಡು ಹೋಗಕ್ಕೆ ದವಾಖಾನೆಕದು ಗಾಡಿಗಳದು ಇಲ್ಲ, ಯಾರು ನಮ್ಮನ್ನ ಕರ್ಕೊಂಡು ಹೋಗೋರು ಇಲ್ಲ. ನಮಗೂ ಎಲ್ಲ ಆರಾಮಿಲ್ಲಾಗಿದಾವು, ಕೈ ಕಾಲೆಲ್ಲ ನುಸಾತಾವು. ಹುಡು ವಯಸ್ಸಾದವ್ರನ್ನ ಕರ್ಕೊಂಡು ಅಡ್ಡಾಡಕ್ ಆಗಂಗಿಲ್ಲ.
ನಾ ಗಂಡನ ಜೋಡಿ ಹೋದ್ನಂದ್ರ ಅತ್ತಿ ಮಾವನ್ ನೋಡ್ಕೊಳಾರ ಯಾರು ಇಲ್ರಿ. ಬಿ ಪಿ ಶುಗರ್ ಐತಿ, ಮತ್ತೆ ಏನ್ ಮಾಡೋದ? ಬೇಗನೆ ಟ್ರಾನ್ಸ್ಫರ್ ಕೊಟ್ರೆ ಚಲೋ ಆಕೈತಿ. ಮತ್ ನಾವು ರಜಾ ಬೇರೆ ಭಾಳ ಇರೋದಿಲ್ಲ, ವರ್ಷಕ್ಕೊಮ್ಮೆ ಬರೋದಾಗ್ತೈತಿ. ಬೇಗ ಟ್ರಾನ್ಸ್ಫರ್ ಕೊಡ್ರಿ. ಮತ್ತೆ ಯಾರಿಗೆ ರಾಜಕೀಯದವ್ರಿಗೆ ಯಾರಿಗೆ ಓಟ್ ಹಾಕಿ ಏನ್ ಮಾಡೋದೈತಿ?
ಓಟ್ ಹಾಕಂತೆಲ್ಲ ಮಾಡ್ತೇವಂತಾರು.
ಚಲೋತಾಗ ಮಾಡ್ರಿ.
ಓಟ್ ಹಾಕಿರಾನು ಯಾರಿಗೆ ಓಟ್ ಹಾಕಿ ಏನ್ ಮಾಡೋದು? ನಮ್ದ ಇರೋರೊಬ್ರು ನಾವ್ ಅಂತಕಿದ್ರ ಇನ್ ಇನ್ಯಾಕ್ ದಿನ ಬದುಕವ್ರದೇವು? ಎಲ್ಲ ಬಂದಿದ್ದೆ ಚೆನ್ನಾಗಿ ಇರ್ಬೇಕಂದ್ರ ಹುಡುಗರು ಅಲ್ಲೇ ನಾವ್ ಇಲ್ಲೇ ಹಿಂಗಾಗೈತಿ. ನಮಗ ಭಾಳ ತ್ರಾಸ ಆಗೈತ್ರಿ ಸಾಹೇಬ್ರ, ಲಘುನ ಇದನ್ನ ಮಾಡ್ರಿ.
ಹೊರಗೆ ಮಾಡ್ತೀನಿ ಅಂದವ್ರು ಮಾಡಲೇ ಇಲ್ಲ. ನಾವು ಹಾದಿ ನೋಡ್ಕೊತ ನಿಂತೇವು. ಬಂದ್ರೆ ಮಗ ಒಂದಿನ ಬಂದ್ರೆ ಬೀಗರು ಬಂದಂಗೆ ಬಂದು ನಿಂತು ಹೋಗ್ತೀನಿ ಅಂತ ತಯಾರಾಗಿ ನಿಂದಿರ್ತಾರೆ. ನಮ್ಮ ಕೈ ಹಿಡ್ದವು, ಕಾಲು ಹಿಡ್ದವು, ನಮ್ಗೆ ಎದ್ದು ಕುಂಡ್ರಲಿಕ್ಕೆ ಬರಲ್ಲ. ದವಾಖಾನೆ ಡಾಕ್ಟ್ರು ಕುರ್ಚಿ ಮ್ಯಾಗೆ ಕುಂಡ್ರಿ, ಇದ್ರ ಮ್ಯಾಗೆ ಕುಂಡ್ರಿ ಅಂತ ಹೇಳ್ತಿರ್ತಾರೆ. ಏನು ಮಾಡಬೇಕು? ನಮ್ಮ ಹೈರಾಣ, ನಮ್ಮ ಅನೋಲಿ ನಮ್ಗೆ ಎಟ್ಟು ಇದು ಆಗ್ಯದ. ಐದು ವರ್ಷ ಬಿಟ್ಟು ಏ ಎಂಟು ವರ್ಷ ಆದರೂ ಮಾಡ್ಲಿಕ್ಕೆ ನೆಲೆ ಇಲ್ಲ. ನಾವು ಹಾದಿ ನೋಡ್ಕೊತ ನಿಂತೇವು, ಹೊರಗ ಹೊರಗಿನೇ ಇಲ್ಲ. ನಮಗೇನ್ರ ಏನು ಮಾಡ್ಬೇಕು ಅನ್ನಂಗೆ ಆಗ್ಯದ. ನಾವು ಇರಬಾರ್ದು ಅನ್ನಂಗೆ ಆಗ್ಯದ ನಮ್ಮ ಜನ್ಮಕ್ಕೆ. ಹ್ಞೂ ಮಕ್ಳ ಕಾಲಾಗ ನಮ್ಮ ಜನ್ಮ ಇರಬಾರ್ದು ಅನ್ನಂಗೆ ಆಗ್ಯದ. ಈ ಕಡೆ ಹೊರಗೆ ಮಾಡ್ತೇವೆ ಒಂದು ರೊಟ್ಟಿ ಮಾಡವಲ್ರು. ಐದು ವರ್ಷನೂ ಹೋಯ್ತು, ಎಂಟು ವರ್ಷನೂ ಹೋಯ್ತು. ಈ ಸಲ ನಾವು ಓಟೇ ಹಾಕಂಗಿಲ್ಲ. ಯಾರು ಬರ್ತಾರೆ ಬರಲಿ, ನಾವು ಓಟೇ ಹಾಕ್ಲಿಕ್ಕೆ ತಯಾರಿಲ್ಲ ಈ ಸಲ. ಹಾಕಿರಿ ಅವ್ರಿಗೆ ತಂದ್ರೆ ಏನು ಮಾಡೋದು ಅನ್ನಂಗೆ ಆಗ್ಯದ ನಮ್ಗೆ. ಅವ್ರಿಗೆ ತಂದ್ರೆ ತಮ್ಮಟಿಗೆ ತಾವು ಈ ಕಡೆ ನಮ್ಗೆ ಮಾ ಹೊರಗೆ ಮಾಡ್ಯಾರ ಮಕ್ಳಿಗೆ ಅಂದ್ರೆ ಎಲ್ಲಿ ಹೊರಗೆ ಮಾಡ್ಲಿಕ್ಕೆ ತಯಾರಿಲ್ಲ. ನಾವು ಮಗ ಬರ್ತಾನೆ ಮಗ ಬರ್ತಾನೆ ಅಂತ ದೇವ್ರ ಹಾದಿ ನೋಡ್ದಂಗೆ ನೋಡ್ತೇವೆ. ನಮ್ಗೋಳ್ ನಮ್ಗೆ ಅಟ್ಟ ಹೈರಾಣ ನಮ್ಮದು. ಯಾರ ಆಜು ಬಾಜು ನೆರಿ ಹೊರಿ ನಮಗೆ ದವಾಖಾನಿಗೆ ಒಯ್ಯೋರ ಬಿಡೋರ. ಮಗನ ಒಯ್ತಾನೆ ಹೇಳಿ ಬಂದು ಒಯ್ತಾನೆ ಹೇಳ್ತಾರ ಮಕ್ಕಳು ಅತ್ತಾರ. ಮಗ ಒಂದಿನ ಬಂದು ನಮ್ಗೆ ರಜಾನೇ ಕೊಟ್ಟಿಲ್ಲವ ಅಂತೇಳಿ ಹೊರಗೆ ನಿಂತಿರ್ತಾರೆ ಅವರು ಮಕ್ಕಳು. ನಾವು ಎಷ್ಟು ಹೈರಾಣ ನಮ್ಗೆ, ನಮ್ಗೆ ಎಷ್ಟು ಅನುಲಿ.
ಈಗ ಎಂಟು ವರ್ಷ ಆಯ್ತು ಡ್ಯೂಟಿ ಮಾಡಕ್ಕೆ. ಮಗ, ಮೊಮ್ಮಗ, ಮೊಮ್ಮಗಳ ಗಂಡ, ಮೊಮ್ಮಗ ನನಗೆ ನೋಡೋಂಗಿಲ್ಲ, ಮಾಡೋಂಗಿಲ್ಲ, ದೂರ ಭಾರ. ನಾವು ಹೋಗೋಕ್ಕಿಲ್ಲ, ಬರೋಕ್ಕಿಲ್ಲ. ನಾನು ಮಕ್ಕಳಿಲ್ಲ ಮನ್ಯಾಗ, ಗಂಡು ಮಕ್ಕಳು ಯಾರೂ ಇಲ್ಲ. ಬರೀ ಡ್ಯೂಟಿ ಮಾಡ್ಕೊಂತಲೇ ಕು ಇದು ಮಾಡ್ತದಾನ. ನಾವು ಭಾಳ ವಯಸ್ಸಾಗಿ ಆಗೈತಿ ನಂದು. ನಾನು ನೋಡೋಂಗಿಲ್ಲ ನನ್ನ ಹತ್ರ, ನಮ್ಮ ಮಕ್ಕಳು ಕೂಡ ನೋಡೋಂಗಿಲ್ಲ. ಮಾಡಿರಿ. ಈಗ ಎಂಟು ವರ್ಷ ಆತಲ್ಲ ಡ್ಯೂಟಿ ಮಾಡೋಕೆ, ವರ್ಗಾವಣೆ ಮಾಡಿರಿ.
ಪೊಲೀಸ್ ಇಲಾಖೆಗೆ ತಿಳಿಸುವುದೇನೆಂದರೆ, ನಮ್ಮ ಮಗ ಎಂಟರಿಂದ ಒಂಬತ್ತು ವರ್ಷ ಆಯ್ತು ಬೆಂಗಳೂರಲ್ಲಿ ಪೊಲೀಸಲ್ಲಿ ಕೆಲಸ ಮಾಡಕತ್ತಿ. ಇವತ್ತು ಬರ್ತಾರೆ ನಾಳೆ ಬರ್ತಾರಂದ್ರೆ ಟ್ರಾನ್ಸ್ಫರ್ ಇಲ್ಲೇ ಇಲ್ಲ. ಮೂರು ವರ್ಷ ಆಯ್ತು, ಐದು ವರ್ಷ ಆಯ್ತು, ಈಗ ಒಂಬತ್ತು ಎಂಟರಿಂದ ಒಂಬತ್ತು ವರ್ಷ ಆಗಕ್ಕೆ ಬಂತು, ಇನ್ನೂ ಧಾರವಾಡ ಜಿಲ್ಲಾಕ್ಕೆ ಬಂದೇ ಇಲ್ಲ, ಟ್ರಾನ್ಸ್ಫರ್ ಆಗಿಲ್ಲ. ನಾವು ನೋಡಿ ವಯಸ್ಸಾದವರು, ನಮ್ಮ ಯಜಮಾನ್ರು ತೀರ್ಕೊಂಡು ಹತ್ತು ವರ್ಷ ಆಯ್ತು. ಪರಿಸ್ಥಿತಿ ಗಂಭೀರ ಆಗಿಬಿಟ್ಟೈತಿ. ನಾವೇ ಬಟ್ಟೆ ತೊಳ್ಕೊಬೇಕು, ನಾವೇ ಅಡುಗೆ ಮಾಡ್ಕೋಬೇಕು, ನಾವೇ ಗಿರಣಿಗೆ ಕಾಯಿಪಲ್ಯಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೆ ಹೋಗ್ಬೇಕು. ಆಗ ಆರೋಗ್ಯ ಭಾಳ ಸುಧಾರಣೆ ಆಗೇ ಇಲ್ಲ. ಹಿಂಗಾಗಿ ನಮ್ಮ ಮಗ ನಮ್ಮ ಹತ್ರ ಇದ್ರೆ ಎಷ್ಟೋ ಮೇಲು. ನಾವು ಮೊಮ್ಮಕ್ಕಳನ್ನ ಕರ್ಕೊಂಡು ಎತ್ಕೊಂಡು ಕುಂಡ್ರಬೇಕಂತೀವಿ, ಆಡಿಸ್ಬೇಕಂತೀವಿ, ನೆಮ್ಮದಿನೇ ಇಲ್ಲ. ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡೋದು? ಪರಿಸ್ಥಿತಿ ಭಾಳ ವಜ್ಜೆ ಆಗ್ಬಿಟ್ಟೈತಿ. ದಯವಿಟ್ಟು ಟ್ರಾನ್ಸ್ಫರ್ ಕೊಡ್ರಿ ತಮ್ಮಾರ. ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊಂತೇನೆ ನೋಡ್ರಿಪ್ಪ, ನಮ್ಮ ಧಾರವಾಡ ಜಿಲ್ಲಾಕ್ಕಿಂತ ಟ್ರಾನ್ಸ್ಫರ್ ಕೊಡ್ರಿ ನಮ್ಮ ಮಗನ. ಏನು ಹೇಳಿದ್ರು ರೊಕ್ಕ ರೂಪಾಯಿ ಇಲ್ಲ, ನೆಮ್ಮದಿನೇ ಇಲ್ಲ ನೋಡ್ರಿ. ವಯಸ್ಸಾದ ತಂದೆ ತಾಯಿ ನೋಡ್ರಿ, ಒಂದು ಪಕ್ಷಕ್ಕೆ ಟ್ರಾನ್ಸ್ಫರ್ ಕೊಡ್ರಿ ತಮ್ಮಾರ. ಇಷ್ಟು ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ ನೋಡ್ರಿ. ದಯವಿಟ್ಟು ಧಾರವಾಡ ಜಿಲ್ಲಾಕ್ಕೆ ಮಾಡಿಸ್ಕೊಡ್ರಿ.
ಈಗ ಮಗ ಹೋಗಿ ಎಂಟು ವರ್ಷ ಆಯಿತು ಡ್ಯೂಟಿಗೆ. ಇಲ್ಲಿ ನಮಗರೇ ಆರಾಮ್ ತಪ್ಪಿದ್ರು ಒಬ್ಬರು ದವಾಖಾನಿಗೂ ಒಯ್ಯೋದು ಒಯ್ಯಪ್ಲೇ ಇಲ್ಲ.
ನಾ
ಮಗ ಇದ್ದ ಅಲ್ಲೇನ ನಮ್ಮ ಕಾಲು ಹಿಡ್ದವ, ಕೈ ಹಿಡ್ದವ, ನೋಡೋರಿಲ್ಲ.
ನಮ್ಮ ಕಾಲು ಹಿಡ್ದಾವ ರೀ, ಕೈ ಹಿಡ್ದಾವ, ನಮ್ಗೆ ಯಾರೂ ನೋಡೋರು ಇಲ್ಲ ರೀ.
ಅವ ಇರೋದೇ ಒಬ್ಬನೇನ.
ಒಬ್ಬನೇ ಅನ್ನ ರೀ. ನಮ್ಗೆ ಮಗನಿಗೆ
ಈಗ ಎಂಟು ವರ್ಷ ಆಯ್ತು ಮಗ ಹೋಗಿ, ಅವನಿಗೆ ಬದಲಿ ಮಾಡ್ತೀನಿ ಅಂದವರು ಇನ್ನೂ ಬದಲಿ ಇಲ್ಲ. ಎಂಟು ವರ್ಷ ಆಯಿತು, ಎಂಟು ವರ್ಷ ಆಯಿತು, ಇನ್ನೂ ಬದಲಿ ಇಲ್ಲ.
ಐದು ವರ್ಷಿಗೆ ಮಾಡ್ತೀನಿ ಅಂದವರು ತಿರುಗಿ ಎಂಟು ವರ್ಷ ಆಗಿ ಬಂತು, ಬ ಬದಲಿ ಮಾಡಲ್ಲಾಗ್ಯಾರ ರೀ.
ಅದಕ್ಕೀಗ
ಮತ್ತು ನಾವು ಹ್ಯಾಂಗೆ ಮಾಡ್ಬೇಕು ರೀ? ನಮ್ಗೆ ಯಾರು ನೋಡಬೇಕು? ನಮ್ಗೆ ಯಾರೂ ದವಾಖಾನಿಗೆ ಒಯ್ಯೋರಿಲ್ಲ, ತರೋರಿಲ್ಲ. ನಮ್ಮ ಮಗ ದೂರ ದೇಶದಾಗನ, ಅವ್ನಿಗೆ ಟ್ರಾನ್ಸ್ಫರ್ ಮಾಡಿರಿ. ನಮ್ಗೆ ಒಬ್ಬನೇ ಮಗನ, ನಮ್ಗೆ ಟೊಂಕ ಹಿಡ್ದಾವ, ಕಾಲು ಹಿಡ್ದಾವ, ನಮ್ಗೆ ಯಾರೂ ಎಳ್ದು ಹಾಕೋರಿಲ್ಲ. ಹ್ಯಾಂಗೆ ಮಾಡೋದು ರೀ? ನಮ್ಗೆ ಹೈರಾಣ ಭಾಳ ಅದ. ಮತ್ತು ಈಗ ನಾವು ಯಾ ಮಠ ಮತ ಹಾಕಿ ಏನು ಯಾರಿಗೆ ಮತ ಹಾಕ್ಬೇಕು ರೀ? ನಮ್ಮ ಮಗನಿಗೆ ಟ್ರಾನ್ಸ್ಫರ್ ಮಾಡಲ್ಲಾಗ್ಯಾರ.
ಈ ರಾಜಕಾರಣದ ಮತನೇ ಹಾಕೋದು ಎದಕ್ಕೆ ಬೇಕು? ರಾಜಕಾರಣದವ್ರೇ ಬಂದು ಅದು ಬದಲಿ ಮಾಡ್ಕೆ ಸನಿ ಮಾಡ್ಲಿಕ್ಕೆ ತಯಾರಿಲ್ಲ.
ನಮ್ಮ ಮಗನಿಗೆ ಬ ನಾವು ಈಗ ರಾಜಕಾರಣದವ್ರಿಗೆ
ರಾಜಕಾರಣದವರು ಇನ್ನು ನಮ್ಮ ಬಲ್ಯಕ್ಕೆ ಬರೋದ್ರಿ ಎದಕ್ಕೆ ಕಾರಣ? ಮಾ ನಾವರೇ ಮತ ಚಲಾಸೋದೇ ಇಲ್ಲ ಅದಕ್ಕೆ ಒಟ್ಟು ಹಿಂಗಿದ್ರೆ.
ನಾವು ಮತ ಹಾಕಿರಿ ಏನು ಉಪಯೋಗ ಇಲ್ಲ ರೀ ನಮಗೂ.
ಮ ಏನದ ಮತ ಹಾಕಿ ನಮ್ಗೆ ನಾವು ಮತ ಇಲ್ಲೇ ಒದ್ದಾಡಬೇಕು, ನಮ್ಗೆ ನೋಡೋರು ಯಾರು?